ಕಾಶ್ಮೀರದಲ್ಲಿ 4 ದಿನಗಳ ಅಂತರದಲ್ಲಿ 2 ಬಾರಿ ಮೇಘಸ್ಫೋಟ ಸಂಭವಿಸಿದೆ. kishtwar ಬಳಿಕ ಕತುವಾದಲ್ಲೂ ಕೂಡ ಭೀಕರ ಮೇಘಸ್ಫೋಟ ಸಂಭವಿಸಿದೆ. ಕಟುವಾದಲ್ಲೂ ಇವತ್ತು ಭೀಕರವಾಗಿ ಮೇಘಸ್ಫೋಟ ಸಂಭವಿಸಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಮೇಘಸ್ಫೋಟದಲ್ಲಿ 7 ಜನ ಸಾವನ್ನಪ್ಪಿದ್ದಾರೆ, ಹಲವರು ಗಾಯಗೊಂಡಿದ್ದಾರೆ. ಇನ್ನು ಮೇಘಸ್ಫೋಟವಾಗ್ತಾ ಇದ್ದಂತೆ ಭೀಕರವಾಗಿ ಪ್ರವಾಹ ಕೂಡ ಉಂಟಾಯಿತು. ಈ ಭೀಕರ ಪ್ರವಾಹಕ್ಕೆ ಮನೆಗಳು, ರಸ್ತೆಗಳು ಎಲ್ಲವೂ ಜಲಾವೃತ ಆಗಿದೆ. ಅನೇಕ ಮನೆಗಳು ಈ ಪ್ರವಾಹದ ನೀರಿನಲ್ಲಿ ಜಲಾವೃತ ಆಗಿದ್ದಾವೆ. ರಸ್ತೆಗಳೆಲ್ಲವೂ ಕೊಚ್ಚಿ ಹೋಗಿದ್ದಾವೆ. ಇನ್ನು ಈವರೆಗೂ ಕೂಡ ನಾವು ನೋಡಿದಾಗ jammu kashmir ದಲ್ಲಿ ಬಹಳ ಅಂತಂದ್ರೂ ಎಲ್ಲೋ ಒಂದು ಕಡೆ ಹಿಮ ಬೀಳ್ತಾ ಇತ್ತು. ಆದರೆ ಈಗ ಮೇಘಸ್ಫೋಟ ಆಗಿ ಭೀಕರ ಪ್ರವಾಹದಂತಹ ಪರಿಸ್ಥಿತಿಗಳು ಎದುರಾಗ್ತಾ ಇದೆ. ಹೀಗಾಗಿ ಪರ್ಯಾವರಣದಲ್ಲಿ, ಪ್ರಕೃತಿಯಲ್ಲಿ ಆಗ್ತಿರುವಂತಹ ತೀವ್ರ ಬದಲಾವಣೆಗಳನ್ನು ಇದು ತೋರಿಸುತ್ತೆ.